ಒಂದು Parasailing ಬೆಲೆನೇ 80 ಲ್ಯಾಕ್ಸ್ ಇದೆ ಒಂದು.
80 ಲ್ಯಾಕ್ಸ್?
ಹಾಂ, 80 ಲ್ಯಾಕ್ಸ್ ಒಂದು Parasailing ಇದೆ.
ಹಾಂ.
ತುಂಬ ಜನ ನಾವು
ನಾನಿವತ್ತು ಮಲ್ಪೆಯಲ್ಲಿ ಆಕಾಶದಲ್ಲಿ ತೇಲಾಡ್ದೆ ನಂದಿನಿ.
ಒಂದು ಬೋಟ್ ಬಂತಲ್ಲ ಮೇಡಮ್, ರಂಜನಿ ಮೇಡಮ್, ಮೊನ್ನೊಂದು ಬೋಟ್ ಬಂತಲ್ಲ ವಿದೇಶದಿಂದ, ನ್ಯೂಸ್ ಆಯ್ತಲ್ಲ, ಕೋಸ್ಟ್ ಗಾರ್ಡ್ ಬಂದು ಕನ್ನಡ ಮೀಡಿಯಾ ರೇಟರ್ ಅಲ್ಲ.
ಹಾಂ ಹಾಂ ಓಕೆ ಓಕೆ
ಇದು ಗೇರು ಮುಂದೆ ಹಾಕಿದರೆ ಮುಂದೆ ಓಡ್ತಾ ಇದೆ.
ಹಾಂ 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 ಓಕೆ, ಅಷ್ಟೇ ಅಪ್ರೈಟ್.
ಎಕ್ಸಿಲೇಟರ್ ಬಿ ಅದೇ, ನ್ಯೂಟ್ರಲ್ ಮಾಡಿದ್ರೆ ನ್ಯೂಟ್ರಲ್, ರಿವರ್ಸ್ ಹಾಕಿದ್ರೆ ರಿವರ್ಸ್, ಅಷ್ಟೇ ಮೇಡಮ್.
ಇವಾಗ
speed boat rounding, Saint Mary's ಐಲ್ಯಾಂಡಿಗೆ, Parasailing, banana bumpy, jet ski, disco ride.
ಹಾಂ okay ಹಾಂ okay ಇದೆಲ್ಲ ಓಕೆ.
ಗೋವಾ ಬಿಟ್ಟರೆ ನೀವು ಈಚೆ ಮಲ್ಪೆ ಬೀಚಲ್ಲಿ ಮಾತ್ರ ಇಷ್ಟೊಂದು ಆ್ಯಕ್ಟಿವಿಟೀಸ್ ಇರೋದು.
ಹಾಂ ಓಕೆ ಓಕೆ. ಇವಾಗ ಒಂದು ಬೋಟಿಂದ ಓಕೆ ವೇಟ್ ತಡೆಯುತ್ತಾ ಅವ್ರು ನನ್ನ ಜೊತೆ ಬಂದರೆ?
ಮೇಡಮ್ ಹೀಗೆ ಕಾಲಿಡಿ, ಈಗ ಹೀಗೆ ಕಾಲಿಟ್ಟು ಹೀಗೆ ಬನ್ನಿ.
ಮೇಡಮ್, ಅದು 1 ಕೋಟಿ ಕೊಟ್ಟಿದೆ ಇದಕ್ಕೆ.
ಓಕೆ,
ನಮ್ಮ ಇದರಲ್ಲಿ ಒಂದು 120 ಪೀಪಲ್ಸ್ ಇದ್ದಾರೆ ರೆಗ್ಯುಲರ್ ಲೇಬರ್ಸ್ 120 ಎಲ್ಲ ಬೋಟಿಗೆ, ಲೈಫ್ ಗಾರ್ಡ್ಸ್.
ರೆಗ್ಯುಲರ್ ಆಗಿ. ಸಂಜೆ ಟೈಮಲ್ಲಿ ಮಲ್ಪೆ ಬೀಚಲ್ಲಿ ಒಂದು ರೌಂಡ್ ಆಕಾಶದಲ್ಲಿ ಹಾರಾಡ್ ಬಂದಿದ್ದೀನಿ.
4 ಐಲ್ಯಾಂಡ್ ಇದೆ. ಮಲ್ಪೆ ಬೀಚ್ ಒಂದು ಲಕ್ಕಿಯೆಸ್ಟ್ ಪ್ಲೇಸ್ ಅಂದರೆ.
ಓ ಮೈ ಗಾಡ್, ಸಖತ್ತಾಗಿತ್ತು. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡಿದ್ದು ಮಲ್ಪೆ ಬೀಚಲ್ಲಿ. ನಾನಿವಾಗ ಅಡ್ವೆಂಚರ್ ಎಕ್ಸ್ಪ್ಲೋರ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಫಸ್ಟ್ ಟೈಮ್ ಲೈಫಲ್ಲಿ Parasailing ಹೋಗ್ತಾ ಇರೋದು. ನಮ್ಮ ಬ್ರದರ್ ಇದ್ದಾರೆ. ಬ್ರದರ್, ನಿಮ್ಮ ಹೆಸರು?
ಕಿಶೋರ್.
ಕಿಶೋರ್ ಅಣ್ಣ ಇದ್ದಾರೆ. ಕಿಶೋರ್ ಅಣ್ಣನ ನಂಬಿ ನಾನು ಹೋಗ್ತಾ ಇದ್ದೀನಿ. ನನಗೆ ಸ್ವಿಮ್ಮಿಂಗ್ ಬರಲ್ಲ, ಏನು ಬರಲ್ಲ, ಬಟ್ ಹೈಟ್ ಅಂದರೆ ತುಂಬ ಭಯ ಇದೆ. ಆದರೂ ಹೋಗಿ ಅಂತ ಹೇಳಿ ಈಶ್ವರ್ ಸರ್ ಎಲ್ಲ ಹೇಳ್ತಾ ಇದ್ರು, ಹಂಗಾಗಿ ಹೋಗ್ತಾ ಇದ್ದೀನಿ. ನೋಡೋಣ ಯಾವ ರೀತಿ ಥ್ರಿಲ್ಲಿಂಗ್ ಇರುತ್ತೆ ಅಂತ ಹೇಳ್ಬಿಟ್ಟು ಬಂದಮೇಲೆ ಹೇಳ್ತೀನಿ. ಇದು ಸೇಫ್ ಗಾರ್ಡ್.
ಹಾಕೊಳ್ಳಿ ನೀವು ಒಂದು ಜಾಕ್ರೆ
ನಮ್ಮ ಕ್ಯಾಮ್ರಾಮ್ಯಾನ್ಗೆ ಒಂದು ಜಾಕೆಟ್ ಕೊಡ್ತಾ ಇದ್ದೀನಿ ಇವಾಗ.
ಮೇಲೆ ಹೋಗ್ಲಿಕ್ಕೆ.
ನಾನಿವಾಗ ನಮ್ಮ ಕಿಶೋರ್ ಬ್ರದರು ನನಗೋಸ್ಕರ ಗೋಪುರ ಕ್ಯಾಮ್ರಾ ಕೊಟ್ಟಿದ್ದಾರೆ, ಇದ್ರಲ್ಲಿ ರೆಕಾರ್ಡ್ ಮಾಡಿ ಅಂತ ಹೇಳಿ. ನೋಡಿ, ನಮ್ಮ ಕ್ಯಾಮ್ರಾಮನ್ ಕಾಣಿಸ್ತಾ ಇದ್ದಾರೆ, ಈ ಕಡೆಯಿಂದ ನಾನು ಕಾಣಿಸ್ತಾ ಇದ್ದೀನಿ. ಓ, ಸೆಲ್ಫಿ ಎಲ್ಲ ಮಾಡ್ಕೊಬೋದು ಇದರಲ್ಲಿ. ಓಕೆ, ನನಗೋಸ್ಕರ ಇವರು ಗೋಪುರ ಕ್ಯಾಮ್ರಾ ತೊಗೊಬಂದಿದ್ದಾರೆ, ತಗೊಂಡು ಹೋಗ್ತಾ ಇದ್ದೀನಿ. Thank you. ಇವಾಗ ಹೆಂಗೆ ರೆಕಾರ್ಡಿಂಗ್ ಆಗ್ತಾಯಿದೆ? ನಂಗೆ ಕಾಣಿಸ್ತಲ್ಲ ಇಲ್ವಲ್ಲ?
ಕಾಣ್ತದೆ ಕಾಣ್ತದೆ.
ಕಾಣಿಸ್ತಾ ಇದೆ. ಓಕೆ, ಮಲ್ಪೆ ಬೀಚಲ್ಲಿ ಬೋಟಿಂಗ್ ಮಾಡಿಕೊಂಡು ಅದಾದ ನಂತರ ಪ್ಯಾರಾಶೂಟಲ್ಲಿ ಹೋಗ್ತಾ ಇದ್ದೀವಿ. ಸಖತ್ತು ನನಗೆ ಭಯನೂ ಇದೆ, ತುಂಬ ಖುಷಿನೂ ಇದೆ. ಓಕೆ, ಗಂಗಾ ಮಾತೆ ಮೇಲೆ ಧೈರ್ಯ ಮಾಡಿ ನಮ್ಮ ಕಿಶೋರ್ ಬ್ರದರು ನನಗೆ ಧೈರ್ಯ ಮಾಡಿ ಹೋಗ್ತಾ ಇದ್ದೇನೆ.
ಈಶ್ವರ್
Wait wait.
ಹೋಗಿ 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 ಇಲ್ಲಿವರೆಗೆ ಮೇಡಮ್, ಇಲ್ಲೇ ಇಷ್ಟ ಹತ್ರ ಆ ದೊಡ್ಡ ಬಡಿಗೆ ಹೋಗ್ತೀವಿ ನಾವು.
Okay, slow wet ನೈ. ಸ್ವಲ್ಪ ಸ್ವಲ್ಪ ಅದೇ ಅದೇ.
ಇಲ್ಲ ಮೇಲೆ ಹೋಗ್ತೀವಿ. ಇಲ್ಲ ಇಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಯಾರು ಕೂತ್ಕೊಳ್ಳಿ.
ಏ ತಗೊಳ್ಳೆ ಮೇಡಮ್, ಹೀಗೆ ಕಾಲಿಡಿ, ಈಗ ಹೀಗೆ ಕಾಲಿಟ್ಟು ಹೀಗೆ ಬನ್ನಿ.
ಓಕೆ, ಇವಾಗ ಒಂದು ಬೋಟಿಂದ, ಓಕೆ, ಒಂದು ಬೋಟಿಂದ ಮತ್ತೊಂದು ಇದಕ್ಕೆ ಹೋಗ್ತಾ ಇದೆ.
ಬನ್ನಿ, ಮೇಲೆ ಬನ್ನಿ. ಹಾ, ನೀವು ಬರ್ತೀರಾ?
ಅಲ್ಲ ಅಲ್ಲ, ಅವರು
ನೀನು
ಮೇಡಮ್
ಒಂದು ಸೆಕೆಂಡ್.
ಅವ್ರ ಜೊತೆಯಲ್ಲಿ
ಹಾ,
ಅಂದ್ರೆ ಇಬ್ರು ಹೋಗ್ಬೋದಾ?
ಹೋಗ್ಬೋದು,
ನಾನು ಫಸ್ಟ್ ಟೈಮ್ ಎಕ್ಸ್ಪ್ಲೋರ್ ಮಾಡ್ತಾ ಇರೋದು.
ಏನಾಗಲ್ಲ ಮೇಡಮ್.
ವೇಟ್ ತಡೀತಾ ಅವ್ರು ನನ್ನ ಜೊತೆ ಬಂದ್ರೆ?
ಮೇಡಮ್, ಅದು 1 ಕೋಟಿ ರೂಪಾಯಿ ಕೊಟ್ಟಿದ್ದೆ ಇದಕ್ಕೆ, ಇದಕ್ಕೇನು ಕೊಡ್ಲಿಲ್ಲ ಅದಕ್ಕೆ.
ಓಕೆ. <laughs> ಎಂತ ಎಂತ ಯಾವುದಕ್ಕೆ?
1 ಕೋಟಿ ರೂಪಾಯಿ ಕೊಟ್ಟಿದ್ದೇವೆ ಇದಕ್ಕೆ. ಇದಕ್ಕೆ
ಹೌದಾ, ಓಕೆ.
ತಡೆ ಇಲ್ಲಾದ್ರೆ ಕೊಡಲ್ಲ ಇಷ್ಟು ಮಾಡ್ತಾರೆ.
ಹಾಂ,
ಸ್ಟಾರ್ಟ್ ಮಾಡಿ ಕೊಲ್ಲೆ ಎಲ್ಲ ಎತ್ತಲಿಕ್ಕೆ
ಇಷ್ಟರಲ್ಲಿ ಸಾಕು, ಇಷ್ಟರಲ್ಲಿ ಆರಿಸ್ಬಿಡಿ.
ಸ್ವಲ್ಪ ಹೋಗ್ಬೇಕು ಮೇಡಮ್, ರನ್ನಿಂಗ್ ಅಲ್ಲಿ ಓಡ್ಬೇಕು ಬೋಟು. ಆ ತರ ಈಗ ನಿಮ್ಮ.
ಹೌದಾ?
ಹಾ, Parasailing ಇದು ಮಾಡಿ ಫ್ಲೈ ಮಾಡಿ, ಟೆನ್ಷನ್ ಮಾಡಬೇಡಿ, ನಿಮ್ಗೆ ಏನಾಗಲ್ಲ.
ರನ್ನಿಂಗ್ ಎಲ್ಲ ಆದ್ಮೇಲೆ ಓಕೆ. <laughs>
ಹಾ,
ಜಾಕೆಟ್ ಹಾಕೋತೀರಾ?
ಬೇಡ, ಜಾಕೆಟ್ ಉಂಟಾ?
ಹಾ, ಅದು
ಉಂಟಾ ಜಾಕೆಟ್ ಉಂಟಾ? ಕೊಡೋದು.
ಏನು ಇಲ್ಲ, ಏನು ಇಲ್ಲ, ಟೆನ್ಷನ್ ಬಿಡಿ, ಏನು ಆಗಲ್ಲ. ಬ್ಯಾಗ್ ಹೋಗಿ ಕೈ ಬಿಟ್ಟು ಎಂಜಾಯ್ ಮಾಡ್ಕೊಳ್ಳಿ.
ಕೈ ಬಿಡ್ಬೋದು.
ಒಂದ್ ಕಡೆ ಆ ನಾಗರನ್ ಕೂಡಿಗೆ ಅದು.
<laughs> ಬಾಲ್
ಬಾಲ್ ಹೋಗ್ತಾ ಇದ್ದು
ಕೈ ಬಿಡಿ, ಕೈ ಬಿಡಿ, ಎರಡು ಬಿಡಿ, ಎರಡು ಬಿಡಿ.
ಇಲ್ಲ ಇಲ್ಲ.
ಮೇಡಮ್ ಕೈ ಬಿಡಿ, ಏನಾಗಲ್ಲ.
ಓ ಮೈ ಗಾಡ್, ಸಖತ್ತಾಗಿತ್ತು. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡಿದ್ದು. ಕಿಶೋರ್ ಅಣ್ಣನ್ ಕರ್ಕೊಂಡು ಹೋಗಿದ್ದೆ, ಬನ್ನಿ ಸೇಫ್ಟಿ ಆದ್ರೂ ನನಗೆ ಭಯ ಆಗುತ್ತೆ ಅಂತ. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡಿದ್ದು, ತುಂಬಾ ಚೆನ್ನಾಗಿ ಇತ್ತು. ಹೇಳೋದಕ್ಕೆ ಅಸಾಧ್ಯ. ನೀವು ಮಲ್ಪೆಗೆ ಬಂದ್ರೆ ಒಂದ್ಸತಿ ಎಕ್ಸ್ಪ್ಲೋರ್ ಮಾಡಬೇಕು, ಎಕ್ಸ್ಪೀರಿಯನ್ಸ್ ಮಾಡಬೇಕು. ಅದ್ರ ಜೊತೆಗೆ ಪಾಪ ಇಲ್ಲಿ ಕೆಲಸ ಮಾಡೋಂಥ ಹುಡುಗರಿಗೂ ಹೇಳಿದ್ದೆ, ಸ್ಲೋ ಮಾಡಿ ಸ್ಲೋ ಕರ್ಕೊಂಡು ಹೋಗಿ ಅಂತ ಹೇಳಿ. ಅವರು ಅದೇ ರೀತಿಯಾಗಿ ಸ್ಲೋ ಮಾಡಿದ್ರು, ಚಂದ ಕರ್ಕೊಂಡು ಹೋದ್ರು. ಸೇಫ್ಟಿ ಎಲ್ಲ ಕೇರಿಂಗ್ ಎಲ್ಲ ತಗೊಂಡ್ರು. ಸೇಫ್ಟಿ ಜಾಕೆಟ್ ಇರ್ಬೋದು, ಮತ್ತೆ ಇಲ್ಲಿ ಇಲ್ಲ ಸ್ಲೋ ಮಾಡಿ ನನಗೆ ನೀರಿಗೆ ಡಿಪ್ ಮಾಡಬೇಡಿ ಅಂತ ಹೇಳಿ. ಕೆಲವೊಬ್ರನ್ನ ನೀರಿಗೆ ಡಿಪ್ ಮಾಡಿ ಎಂಜಾಯ್ ಮಾಡೋದು ಉಂಟು, ಬಟ್ ನನಗೆ ಬೇಡ, ಬಟ್ ಎಲ್ಲ ಒಣ ಒದ್ದೆ ಆಗ್ಬಿಡುತ್ತೆ ಅಂದೆ. ಆದ್ರೆ ಅಲ್ಲಿಂದ ಬರ್ಬೇಕಾದ್ರೆ ಎಲ್ಲ ಒದ್ದೆ ಆಗ್ಬಿಡ್ತು. ಆದ್ರೂ ಸಖತ್ತಾಗಿತ್ತು. ನಾನಿವತ್ತು ಮಲ್ಪೆಯಲ್ಲಿ ಆಕಾಶದಲ್ಲಿ ತೇಲಾಡ್ದೆ ನಂದಿನಿ. ಸಂಜೆ ಟೈಮಲ್ಲಿ ಮಲ್ಪೆ ಬೀಚಲ್ಲಿ ಒಂದ್ ರೌಂಡ್ ಆಕಾಶದಲ್ಲಿ ಹಾರಾಡ್ ಬಂದಿದ್ದೀನಿ. ಸಖತ್ತಾಗಿತ್ತು. ಪಾಪ ನಮ್ಮನ್ನು ಸೇಫ್ಟಿಯಾಗಿ ಕರ್ಕೊ ಬಂದ್ರಲ್ಲ, ಅವ್ರನ್ನ ಮಾತಾಡ್ಸೋಣ. ಎಲ್ಲಿ ಅವರು, ಹೇಗೆ, ನಮ್ಮ ಕನ್ನಡದವರ, ಹೊರಗಡೆಯಿಂದ ಬಂದವರ, ಹೇಗೆ ಏನು ಅಂತ ಎಲ್ಲ ಹೇಳಿ. ಓಕೆ, ಅವ್ರ ಡ್ರೈವರ್ ಸೀಟ್ ಇದು. ಯಾವ ರೀತಿ ಎಲ್ಲ ಆಪರೇಟ್ ಮಾಡ್ತಾರೆ ಅಂತ ಕೇಳ್ತೀನಿ ಇವಾಗ. ಇಲ್ಲಿ ಖಡಕ್ ರೊಟ್ಟಿ ಏನು ಇಲ್ವಲ್ರಿ, ಬರೀ ಮೀನೂಟ.
ಮೀನು ಇಲ್ಲಿ ಕಡೆ ರೊಟ್ಟಿ ಇಲ್ಲ, ಏನು ಇಲ್ಲ. ಬರೀ ಮೀನು ಮತ್ತು ಅನ್ನ.
ಊರಿಗೆ ಯಾವಾಗ ಒಂದ್ಸತಿ ಹೋಗ್ತೀರಾ?
ಒಂದ್ 2 ತಿಂಗಳ ಹೋಗಿಲ್ಲ, ಈಗ ಹೋಗ್ಬೇಕು.
ಓಕೆ.
ಅಮಾವಾಸ್ಯೆಗೆ ಹೋಗ್ಬೇಕು.
ಹಾ, ನಿಮ್ಗೆ ಇವಾಗ ಡೈಲಿ ನಾವೆಲ್ಲ ರೋಡಲ್ಲೆಲ್ಲ ತಿರ್ಗಾಡ್ತಿದ್ರೆ, ನೀವು ಸಮುದ್ರದಲ್ಲಿ ಅಪ್ಪ, ನಿಮ್ಗೆ ಸಮುದ್ರದಲ್ಲಿ ಹೆಂಗೆ ಅಂತ ಹೇಳಿದ್ರೆ ಹಿಂಗೋ ಪಕ್ಕದ ಮನೆಗೋ ಪಕ್ಕದ ಮನೆಗೆ ಬಂದಂಗೆ ಹೋಗ್ತಾ ಇದ್ದೀರಾ, ಬರ್ತಾ ಇದ್ದೀರಾ, ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್? ಹೆಂಗೆ ಕಲ್ತ್ರಿ ಇದು ಡ್ರೈವಿಂಗ್ ಎಲ್ಲ ಇದು?
ಎಲ್ಲ ಕಲ್ತೀವಿ ಮೇಡಮ್, ನಿಮ್ಮಂತವ್ರ ಪುಣ್ಯದಿಂದ ಎಲ್ಲ ಕಲ್ತೀವಿ.
ನಮ್ಮಂತವ್ರಲ್ಲಿ ನಿಮ್ಮ ಶ್ರಮ ಬ್ರದರ್.
ಇಲ್ಲ, ನಿಮ್ಮಂತ ಪುಣ್ಯದವ್ರಿಗೆ ಕಲ್ತೀವಿ.
ಓಕೆ.
ಕಲ್ತವ್ರು ಚಲೋ ಇದ್ದಾರೆ. ನಮ್ಮ ಊರನವ್ರು ಇದ್ದರು, ಬೀಗರ್ದವರು, ಅವ್ರು ಕಲ್ಸಿದ್ರು. 2 ವರ್ಷ ಹೆಲ್ಪ್ ಮಾಡಿದ್ವಿ ಮೇಡಮ್.
ಓಕೆ.
ಆಮ್ಯಾಗ ಕಲ್ಸಿದ್ರು ಅವರು, ಆಮ್ಯಾಗ ಚೆನ್ನಾಗಿ ತಗೊಂಡಿದ್ರು.
ಓಕೆ, ಹೆಂಗೆ ಹೇಗೆ ಆಪರೇಟ್ ಮಾಡೋದು ಇದನ್ನ ತೋರಿಸಿ ಬಾ.
ಇದು ಗೇರ್ ಮೇಡಮ್.
ಓಕೆ.
ಇದು ಗೇರು ಮುಂದೆ ಹಾಕಿದ್ರೆ ಮುಂದೆ ಓಡ್ತಾ ಇದೆ.
ಹಾ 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 ಓಕೆ, ಅಷ್ಟೇ ಆಪರೇಟ್.
ಎಕ್ಸಿಲೇಟರ್ ಬಿ ಅದೇ. ನೀಟೋಲ್ ಮಾಡಿದ್ರೆ ನೀಟೋಲು, ರಿವರ್ಸ್ ಹಾಕಿದ್ರೆ ರಿವರ್ಸ್. ಅಷ್ಟೇ ಮೇಡಮ್.
ಇವಾಗ ಟರ್ನು ಲೆಫ್ಟ್ ರೈಟ್ ಎಲ್ಲ
ಇದು ಲಿವರ್ ಮೇಡಮ್, ಇದು ಹಗ್ಗ ಬಿಡೋದು, ಮ್ಯಾಗ ಹೋಗೋದು, ಮ್ಯಾಗ ತಗೋದು.
ಹಾ ಹಾ ಇಷ್ಟೇನೆ.
ಇದು ಎಕ್ಸಿಲೇಟರ್ ಅಷ್ಟೇ, ಏನು
ಅರೆ ಕಾರು, ನಾವೆಲ್ಲ ಕಾರ್ ಓಡಿಸ್ತೀವಲ್ಲ, ಕಾರೆಲ್ಲ ಬರುತ್ತೆ. ಕಾರ್ ಓಡಿಸೋರು ಇದನ್ನ ಬೋಟ್ ಎಲ್ಲ ಓಡಿಸ್ಬೋದಾ?
ಓಡಿಸ್ಬೋದು ಮೇಡಮ್. ಕರೆ ಇದು ಅದು ರೋಡಲ್ಲಿ, ಇದು ನೀರಲ್ಲಿ ಮೇಡಮ್.
ಅದೇ ಕಲ್ಲೆಲ್ಲ ನೋಡ್ಕೊಳ್ಬೇಕು ಮೇಡಮ್. ಇಲ್ಲಿ
ಬ್ಯಾಲೆನ್ಸ್ ಮಾಡಬೇಕು. ಗಾಳಿ ಆ ಕಡೆ ಇತ್ತು, ಗಾಳಿ ಏನು ಇಲ್ಲ, ಅದೆಲ್ಲ ಬ್ಯಾಲೆನ್ಸ್ ಮಾಡಿ ಓಡಿಸ್ಬೇಕು.
ಹಾ
ಕಲ್ಲಾದ್ರೆ ರೋಡಲ್ಲಿ ಬೀಳ್ತದೆ ಮೇಡಮ್. ಇಲ್ಲಿ ಕಲ್ಲೆಲ್ಲ ಉಂಟು, ಅದೆಲ್ಲ ನೋಡ್ಕೊಳ್ಬೇಕು.
ಹಾ,
ಇಲ್ಲಿ ಕಲ್ಲೆಲ್ಲ ಉಂಟು ಆ ತರ.
ಓಕೆ. ಅಂದ್ರೆ ಎಷ್ಟು ಕಿಲೋಮೀಟರ್ ಕರ್ಕೊಂಡು ಹೋಗ್ತೀರಾ ಈ ಬೋಟಿಂಗ್ ಅಲ್ಲೆಲ್ಲ ಪ್ರವಾಸಿಗರೆಲ್ಲ?
ಮ್ಯಾಕ್ಸಿಮಮ್ ಪ್ರವಾಸಿಗೂ ಹೆಂಗೆ ಮೇಡಮ್, ಸೂಟ್ ಅವ್ರು ಎಷ್ಟೇ ಇರ್ತೀರಿ
ಓಕೆ, ಒಂದಿನಕ್ಕೆ ಎಷ್ಟು ಪ್ಯಾರಾಶೂಟ್ ಹಾರಿಸ್ತೀರಾ ಮೇಲೆ?
ಮ್ಯಾಗ ಹಿಂಗಿದ್ದಾರೆ 100 150 ಹಿಂಗೆ ಓಡಿಸ್ತೀವಿ ಒಂದಿನ.
ಒಂದಿನಕ್ಕೆ 150 ಅಂದ್ರೆ ಮಿನಿಮಮ್ ಇಬ್ರು ಇರ್ಲೇಬೇಕು.
ಹಾ, ಇಬ್ಬರು 3 ಜನ ಇರ್ಬೇಕು 1 ಅವರ್ 2 ಅವರ್.
ಓಕೆ, ಅದ್ರ ಜೊತೆಗೆ ಇವಾಗ ಸಮುದ್ರದಲ್ಲಿ ಇವಾಗ ನೋಡ್ಬೋದು ನಾವು ಅಲೆಗಳೆಲ್ಲ ವೇರಿಯೇಷನ್ ಆಗ್ತಾ ಇರ್ತದೆ.
ಹಾಂ, ಬ್ಯಾಲೆನ್ಸ್ ಮೇಡಮ್ ನಮ್ಮ ಕೈಯಾಗಿರ್ತದೆ ಮೇಡಮ್.
ಹೆಂಗ್ ಬ್ಯಾಲೆನ್ಸ್ ಮಾಡ್ತೀರಾ ನೀವು?
ಬ್ಯಾಲೆನ್ಸ್ ಮಾಡುದು ಆ ಕಡೆ ಗಾಳಿ ಐತೆ, ಆ ಕಡೆ ಹೊಡ್ಕೊಂಡು ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ.
ಓಕೆ, ಇವಾಗ ಈ ಟೈಮಲ್ಲಿ ಜಾಸ್ತಿ ಪ್ರವಾಸಿಗರು
ಹಾಂ, ಜಾಸ್ತಿ.
ಈಗ ಕಡಿಮೆ, ಜನವರಿ, ಡಿಸೆಂಬರ್, ಜನವರಿ.
ಈಗ ಕಡಿಮೆನಾ? ಓ, ಅವಾಗ ಇನ್ನು ಜಾಸ್ತಿ ಬರ್ತಾರೆ.
ಇದು ತಿಂಗಳು ಮುಗಿದ್ಮ್ಯಾಗ ಜಾಸ್ತಿ ಮೇಡಮ್. ಇನ್ನು ಜಾಸ್ತಿ ಬರ್ತಾರೆ. ಒಂದು ತಿಂಗಳು 1.5 ತಿಂಗಳು ಲಾಸ್ಟ್ ಎಂಡಿಂಗ್ ಎಲ್ಲ ಮೇನ್ ಜಾಸ್ತಿ ಬರ್ತಾರೆ.
ಹಾ,
ಅವಾಗೆಲ್ಲ ಕ್ಲೋಸ್ ಮಾಡ್ಬೇಕು.
ಮಕ್ಕಳಿಗೆಲ್ಲ ಎಕ್ಸಾಮ್ ಮುಗಿದ ಮೇಲೆ.
ಇವಾಗ ಎಷ್ಟೇ ಸೇಫ್ಟಿ ಯೂಸ್ ಮಾಡಿದ್ರು ಕೂಡ ಕೆಲವೊಮ್ಮೆ ಕೆಲವೊಂದು ಅವಘಡಗಳಾಗುತ್ತೆ. ಆ ತರ ಅವಘಡಗಳು ಇಲ್ಲೂ ಆಗಿದೆಯಾ ಮಲ್ಪೆ ಬೀಚ್ ಸೈಡ್ ಅಲ್ಲಿ ಪ್ಯಾರಾಶೂಟ್ ಇಂದು?
ಇಲ್ಲ,
ಆಗಿಲ್ಲ ಮೇಡಮ್.
ಆಗಿಲ್ಲ.
ಯಾರಿಗೆ ಆಗಲಿಲ್ಲ.
ಗಂಗಾ ಮಾತೆ ದಯದಿಂದ ಏನು ಆಗಿಲ್ಲ.
ಅಲ್ಲ ಅಲ್ಲ, ಇಲ್ಲದೆಲ್ಲ ಯೂಸ್ ಮಾಡೋದೆಲ್ಲ ಬೆಸ್ಟ್ ಕ್ವಾಲಿಟಿ ಎಲ್ಲ.
ಹಾ,
ಜಾಸ್ತಿ ಏನ್ರೆ ರಿಸ್ಕ್ ಇದ್ದರೆ ನಾವೆಲ್ಲ ಕ್ಲೋಸ್ ಮಾಡಿ ಬಂದ್ ಮಾಡ್ತೀವಿ.
ಕ್ಲೋಸ್ ಮಾಡ್ತೇವೆ, ಗಾಳಿ ತುಂಬಾ ಇದ್ರೆ ಕ್ಲೋಸ್ ಮಾಡ್ತೇವೆ.
ಓಕೆ
ಇನ್ನು ಅಷ್ಟ್ರ ಗಾಳಿ ಇತ್ತಂದ್ರೆ ಎಲ್ಲ ಬಂದ್ ಮಾಡಿ ನಾವು ಹೋಗ್ಬೇಕು ಬೋಟಲ್ಲಿ.
ಓಕೆ. ಮ್ಯಾಕ್ಸಿಮಮ್ ಎಷ್ಟು ಜನ ಹೋಗ್ಬೋದು ಪ್ಯಾರಾಶೂಟ್ ಅಲ್ಲಿ?
ಇಬ್ಬರು ಜನ.
ಇಬ್ರು. ಎಷ್ಟು ವೆಯ್ಟ್ ತಡೆಯುತ್ತೆ?
150.
200 ಕೆಜಿ ವರೆಗೆ ವೇಟ್ ಇರ್ತದೆ.
ಓಕೆ, ಇವಾಗ ಕಪಲ್ ಬಂದ್ರು ಹೋಗ್ಬೋದು, ಸಿಂಗಲ್ ಇದ್ರು ಹೋಗ್ಬೋದು.
ಹೋಗ್ಬೋದು.
ಎಷ್ಟಡಿ ಎತ್ತರಕ್ಕೆ ಹೋಗ್ಬೋದು?
89 ಮೀಟರ್ ಮೇಡಮ್.
90. ನಾನು ಹೋಗಿದ್ದು
ನೀವು ಹೋಗಿದ್ದು 89 ಮೀಟರ್.
ಅರೆ ಅಷ್ಟ್ ಎತ್ತರ ಕರ್ಕೊಂಡು ಹೋಗಿಲ್ಲ ನನ್ನ.
ಹಾಂ ಹಾಂ ಮೇಡಮ್,
ನಾನು ಸ್ವಲ್ಪ ಕಡಿಮೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ರಲ್ವಾ?
ಡೌನ್ ಮಾಡಿ ಮತ್ತೆ ಅಪ್ ಮಾಡಿ, ಲಾಸ್ಟ್ ಅಪ್ ಮಾಡಿದ್ ನಿಮ್ಮನ್ನು.
ಅಂದ್ರೆ ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ಭಯ ಆಗುತ್ತೆ, ಆಮೇಲೆ ಆಮೇಲೆ ಎಂಜಾಯ್ ಮಾಡ್ಬೇಕಂತ
ಹಾ,
ಏನಾಗಲ್ಲ.
ಅನ್ಸುತ್ತೆ. ಓಕೆ, ಇವಾಗ ರಿಟರ್ನ್ ಹೋಗ್ತೀವಾ?
ಹಾಂ, ಇದು ಸ್ಟೇರಿಂಗ್ ಮೇಡಮ್, ನಮ್ಮ ಕಾರ್ ಓಡಿಸ್ದಂಗೆ ಮೇಡಮ್.
ರಿಟರ್ನ್ ಹೆಂಗ್ ಟರ್ನ್ ಮಾಡ್ಕೊಳ್ಳಿ ನೋಡೋಣ. ಓಕೆ,
ಇದು ಗೇರ್ ಇದ್ದರೆ ಲೇಟ್ ಮೇಡಮ್.
ಹಾ,
ಇದು ಸ್ಟೇರಿಂಗು ಸ್ಟೇರಿಂಗ್ ಮಾಡ್ಕೊಂಡು.
ಇದಕ್ಕೇನು ಡೀಸೆಲ್?
ಹಾಂ, ಡೀಸೆಲ್ ಮೇಡಮ್.
Okay, super. ಇವಾಗ ರೂಟ್ ಮ್ಯಾಪ್ ಎಲ್ಲ ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ?
ಮ್ಯಾಪ್ ಇಲ್ಲ ಮೇಡಮ್, ಸೀದಾ ನೀವು ಹೆಂಗ್ ಬೇಕು
ನಮ್ಗೆ ಅದು ನೋಡಿದ್ರೆ ಗೊತ್ತಾಗ್ತದೆ ಇದೆಲ್ಲ ಯಾವ ತರ ಕಲ್ಲು ಉಂಟಲ್ಲ.
ಓಕೆ, ಹಾ ಹಾ ಹಾ. ಇವಾಗ ನಿಮ್ಗೆ ಇಲ್ಲಿ ಎಲ್ಲೆಲ್ಲಿ ಕಲ್ಲಿದೆ, ಎಲ್ಲ ಆಳ ಇದೆ ಎಲ್ಲ ಗೊತ್ತು.
ಹಾಂ, ಎಲ್ಲ ಗೊತ್ತಿದೆ ಮೇಡಮ್. ಅಲ್ಲಿ ಒಂದು ಕಲ್ಲಿದೆ ಮೇಡಮ್.
ಅದಕ್ಕೆ ಪೊಸಿಷನ್ ಲಾಂಗ್ ಒಂದು ಉಂಟು ಮೇಡಮ್,
ಹಾ,
ಇಲ್ಲಿ ಸೋಮವಾರ ಒಂದು ಕಲ್ಲಿದೆ ಮೇಡಮ್. ಅದು ಕಲ್ಲಿದಲ್ಲ ಮೇಡಮ್, ಅದಕ್ಕಿಂತ ಮುಂಚೆ ಒಂದು ಕಲ್ಲಿದೆ.
ಓಕೆ ಓಕೆ.
ಹಾಂ, ಎರಡು.
ನೀರು ಒಳಗಿರೋದು.
ಅದಂಗೆ ನೀರಿನ ಆಳದಲ್ಲಿ ಕಲ್ಲಿರೋದು ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ?
ನೀರು ಕಡಿಮೆ ಆತಂದ್ರೆ ಕಾಣ್ತದೆ ಮೇಡಮ್ ಅದು. ಅಂದ್ರೆ ಇದು ಹಳೆಗೆಳೆದಲ್ಲ ಮೇಡಮ್, ಅಲ್ಲಿ ನೀರಿಗೆ ಕಲ್ಲಿದೆಯಲ್ಲ, ಅಲ್ಲಿ ಎತ್ತು ಹೋಗಿದ್ದೀವಿ.
ಓಕೆ, ಹಾ ಹಾ, ಓಕೆ ಓಕೆ, ಹಾ ಹಾಗೆ.
ಹಾ, ಅದರಲ್ಲಿ ಗೊತ್ತಾಗ್ತದೆ.
ಮತ್ತೆ ಪೊಸಿಷನ್ ಲಾಂಗ್ ಉಂಟು, GPS ಉಂಟು ಅದಕ್ಕೆ.
ನಿಮ್ಗೆಲ್ಲ ಇದೆಲ್ಲ ಸ್ವಿಮ್ಮಿಂಗ್ ಎಲ್ಲ ಬರುತ್ತೆ, ಈಜೆಲ್ಲ ಬರುತ್ತೆ, ನೀವು ಈಜು ಹೊಡಿತೀರಾ?
ಹಾ, ಇಲ್ಲ ಎಲ್ಲ. ಹಾ, ಇಲ್ಲ ಇಲ್ಲ ಮೇಡಮ್, ಅಲ್ಲೇ ಕಲಿತೆ ಬಂದ್ವಿ ಮೇಡಮ್.
ಇಲ್ಲಿಗೆ ಬಂದ್ಮೇಲೆ ಕಲ್ತಿದ್ದು?
ಲೈಸೆನ್ಸ್ ಹೋಗೋದ್ನಾಗೆ ಒಂದು 100 ಮೀಟರ್ ಕಲಿಸ್ತಾರೆ ಮೇಡಮ್ ಅವರು. 100 ಮೀಟ್ರು ಮೂರನೇ ಮೀಟರಲ್ಲಿ ಪಾಸ್ ಆಗ್ಬೇಕು ಮೇಡಮ್.
ಇಲ್ಲಿ ಬರ್ಬೇಕು ಅಂದ್ರೆ
ಇಲ್ಲ, ಲೈಸೆನ್ಸ್ ಸಿಗ್ಬೇಕು ಅಂದ್ರೆ ಲೈಸೆನ್ಸ್ ಅವಾಗೆ ಕೊಡ್ತಾರೆ, ಇಲ್ಲಿ ಕೊಡಲ್ಲ ಲೈಸೆನ್ಸ್.
ಓಕೆ, ಹಾ ಹಾ, ಓಕೆ. ಲೈಸೆನ್ಸ್ ಇವಾಗ ನಮ್ಗೆ ಹೆಂಗೆ ಕಾರ್ಗೆ ಬೈಕಿಗೆಲ್ಲ ಲೈಸೆನ್ಸ್ ಇರುತ್ತೆ, ಹಂಗೆ ಬೋಟಿಗೂ ಕೂಡ ಲೈಸೆನ್ಸ್ ಬೇಕು.
ಹಾ, ಇದಕ್ಕೆ ಲೈಸೆನ್ಸ್. ಹಾ,
ಲೈಸೆನ್ಸ್ ಇಲ್ಲದವರೆಲ್ಲ ಓಡ್ಸಕ್ ಆಗಲ್ಲ.
ಓಡಿಸ್ತಾರೆ ಮೇಡಮ್. ರಿಕ್ಷಿ ಏನ್ರಿ ಪ್ರಾಬ್ಲಮ್ ಆತಂದ್ರೆ ನಮಗೆ ಹಿಡಲ್ಲ, ಓನರಿಗೆ ಹಿಡಿತಾರೆ.
ಹಾ, ಓ
ಲೈಸೆನ್ಸ್ ಇರ್ಲಿಕ್ಕಂದ್ರೆ.
ನಮ್ಮ ಹತ್ರ ಲೈಸೆನ್ಸ್ ಉಂಟು, ನಮ್ಮ ಹತ್ರ ಇರ್ತದೆ ಲೈಸೆನ್ಸ್, ಲೈಫ್ ಗಾರ್ಡ್ ಲೈಸೆನ್ಸ್ ಇರ್ತದೆ.
ಓಕೆ ಓಕೆ, ಹಾ ಹಾ ಹಾ, ಹಾಗಾಗಿ ಬಿಡಿ.
ಎಲ್ಲ ಬಂದಿದೆ.
ಓಕೆ, ಒಂದ್ ಬೋಟಿಂದ ಮತ್ತೊಂದು ಬೋಟಿಗೆ ಬರ್ತಾ ಇದ್ದೀನಿ. ಎಲ್ಲ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ, ನಾನು ಕೂಡ ಬ್ಯಾಲೆನ್ಸ್ ಮಾಡಬೇಕು.
ಅಲ್ಲಿ ಸೀಟ್ ಮೇಲೆ ಕರೆಕ್ಟ್.
ಹಾಂ, ಓಕೆ, ಬ್ಯಾಲೆನ್ಸ್ ಮಾಡಿದೆ. ಅಂತೂ ಇಂತೂ ಒಂದಿನಕ್ಕೆ ಮಲ್ಪೆ ಬೀಚಿಗೆ ಬಂದು ಹೆಂಗೆ ಹೆಂಗೆ ಸರ್ ನಾನು ಒಂದು ಅಡಿಗಿಂದ ಮತ್ತೊಂದು ಅಡಿಗೆ, ಒಂದು ಬೋಟಿಂದ ಒಂದು ಬೋಟಿಗೆ ಜಂಪ್ ಮಾಡ್ತೀನಾ?
ಓಕೆ, ಹಾ, ಮಾಡ್ಬೋದು.
ಮಾಡ್ಬೋದಲ್ಲ?
ಈಗ ಸಮುದ್ರ ಸ್ವಲ್ಪ ಶಾಂತ ಉಂಟು, ಇನ್ನೂ ರಫ್ ಆಗುತ್ತೆ.
ಸಮುದ್ರನೂ ಶಾಂತವಾಗಿದೆ ಇವಾಗ ನಾವು ಬಂದಾಗ.
ಡ್ರೈವರ್ ಇದ್ದಾರೆ.
ಓಕೆ, ತಗೋ. ಅಲ್ಲಿ ನೋಡೋ ಚಂದ್ರನ, ಚಂದ್ರ ಕಾಣಿಸ್ತಾ ಇದ್ದಾನೆ. ಈ ಕಡೆ ನೋಡು ಸೂರ್ಯ ಮುಳುಗಿದ್ದಾನೆ. Thank you. ಅಬ್ಬಾ, ಈ ಹುಡುಗರು ಎಷ್ಟು ಕಷ್ಟಪಡ್ತಾರೆ ಅಂತ ಹೇಳಿದ್ರೆ, ಒಂದು ಬೋಟ್ನ ಪಾರ್ಕ್ ಮಾಡ್ಬೇಕಂತ ಹೇಳಿದ್ರೆ ನೋಡಿ ಎಷ್ಟು ಶ್ರಮ ವಹಿಸ್ತಾ ಇದಾರೆ ಅಂತ. ಅಷ್ಟೇ ತೋಳ್ಬಲ ಇರಬೇಕು, ಮತ್ತೆ ಅಷ್ಟೇ ಎಕ್ಸ್ಪೀರಿಯನ್ಸ್ ಇರಬೇಕು. ಜೀವನ ಒತ್ತೆ ಇಟ್ಟು ಕೂಡ ಅವರು ನೋಡಿ ನಿಲ್ಲಿಸ್ಬಿಟ್ರು. ಇವಾಗ ಹೋಗಿ ನಮ್ಮನ್ನ ಇಲ್ಲೆಲ್ಲ ಬೋಟಿಂಗ್ ಇರ್ಬೋದು, ಮತ್ತೆ ಪ್ಯಾರಾಶೂಟ್ ಇರ್ಬೋದು ಎಲ್ಲ ಮಾಡ್ತಾರಲ್ಲ, ಅವ್ರನ್ನ ಶ್ಯಾಮ್ನವ್ರನ್ನ ಮಾತಾಡ್ತೀನಿ ಬನ್ನಿ. ತುಂಬ ವರ್ಷಗಳಿಂದ ಇಲ್ಲಿ ಬೋಟಿಂಗ್ ಆಗಿರ್ಬೋದು, ಏನು ಸ್ಕೂಬಾ ಡೈವಿಂಗ್ ಆಗಿರ್ಬೋದು, ಅದ್ರ ಜೊತೆಗೆ ಇನ್ನು Parasailing ಇವ್ರದೇ ಇಲ್ಲೆಲ್ಲ ಇರೋದು. ಕರ್ಕೊಂಡೋಗ್ತಾರೆ, ಸೇಫಾಗಿ ಕರ್ಕೊಂಡ್ಬರ್ತಾರೆ. ನೋಡೋಣ ಯಾಕೆ ಇದಾಗಿ ಈ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಇಲ್ಲ ಅನ್ನಿಸ್ತು ಅಂತ ಹೇಳಿ, ಬೇರೆ ಬಿಸ್ನೆಸ್ ಬಿಟ್ಬಿಟ್ಟು ನಮ್ಮ ಶಾಮರಾಜ್ ಅವ್ರಿಗೆ ಇದನ್ನೇ ಯಾಕೆ ಮಾಡ್ಬೇಕಂತ ಅನ್ನಿಸ್ತು?
ಆ್ಯಕ್ಚುಲಿ ಇಲ್ಲಿ ಮಲ್ಪೆ ಬೀಚ್ ಅಂದರೆ ಸೈಂಟ್ ಮೇರಿಸ್ ಐಲ್ಯಾಂಡ್, ಒಟ್ಟು 4 ಐಲ್ಯಾಂಡ್ ಇದೆ.
ಹ್ಮ್ ಹ್ಮ್
ಮಲ್ಪೆ ಬೀಚ್ ಒಂದು ಲಕ್ಕಿಯೆಸ್ಟ್ ಪ್ಲೇಸ್ ಅಂದರೆ 4 ಐಲ್ಯಾಂಡ್ಸ್ ಒಟ್ಟಿಗೆ ಇರುವಂಥ ಪ್ಲೇಸ್ ಇರೋದು ಅಂದರೆ ಒಂದು ಸೈಂಟ್ ಮೇರಿಸ್ ಐಲ್ಯಾಂಡ್, ಒಂದು ದಾಂಡಿ, ಮತ್ತು ಕೋಟೆ, ಮತ್ತು ಒಂದು ಮಲ್ತಿ ಅಂತ 4 ಐಲ್ಯಾಂಡ್ ಇದೆ.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ಗೌರ್ಮೆಂಟ್ ನಮಗೆ ಪರ್ಮಿಷನ್ ಕೊಟ್ಟಿದೆ ಒಂದು ಸೈಂಟ್ ಮೇರಿಸ್ ಐಲ್ಯಾಂಡ್ ವಿಸಿಟ್ ಮಾಡ್ಬೋದು ಅಂತ.
ಹ್ಮ್
ಅಲ್ಲಿ ಆ್ಯಕ್ಚುಲಿ 4 ಸೈಡಲ್ಲಿ ಫುಲ್ ವಾಟರ್ ಆಗಿ ನ್ಯಾಚುರಲ್ ರಾಕ್ಸ್ ಮತ್ತು ಬ್ಲೂ ವಾಟರ್ಸ್, ಅಂದರೆ ಅಷ್ಟು ಕ್ರಿಸ್ಟಲ್ ವಾಟರ್ ಥರ ಇದೆ.
ಹ್ಮ್ ಹ್ಮ್
ಸನ್ಸೆಟ್ ಅಲ್ಲಿಂದ ನೋಡಲಿಕ್ಕೆ ತುಂಬ ತುಂಬ ಜನ ಅಟ್ರಾಕ್ಟ್ ಆಗ್ತಾರೆ ಸನ್ಸೆಟ್.
ಹ್ಮ್
ತುಂಬ customer, most of the customer ಅಂದರೆ 70% customer Saint Mary's Island visit ಮಾಡಲಿಕ್ಕೆ ಬರ್ತಾರೆ.
ಹ್ಮ್ ಹ್ಮ್
ಖಾಲಿ ಅದರೊಟ್ಟಿಗೆ ಇನ್ನೂ ಮನೋರಂಜನೆ ಬೇಕಂತ ನಾವೇನು ಮಾಡಿದ್ದೇವೆ, ಈ ವಾಟರ್ ಸ್ಪೋರ್ಟ್ಸ್ಗೆ ಕೂಡ ಗೌರ್ಮೆಂಟ್ ಟೆಂಡರ್ ಮಾಡಿ ವಾಟರ್ ಸ್ಪೋರ್ಟ್ಸ್ ಕೂಡ ಅವೈಬಿಲಿಟಿ ಆಯಿತು.
ಹ್ಮ್ ಏನೇನು ವಾಟರ್ ಸ್ಪೋರ್ಟ್ಸ್ ಮಾಡ್ತೀರಾ ಇಲ್ಲಿ ನೀವು?
ಆ್ಯಕ್ಚುಲಿ ನಮ್ಮ ಹತ್ರ speed boat rounding, Saint Mary's ಐಲ್ಯಾಂಡಿಗೆ, Parasailing, banana bumpy, jet ski, disco ride
ಹಾಂ, okay, ಹಾಂ, okay, ಇದೆಲ್ಲ ಗೊತ್ತೇ ಇಲ್ಲಪ್ಪ ನನಗೆ.
ತುಂಬ ಇದಿದೆ.
ಹಾಂ, ಬೋಟಿಂಗ್ ಅಂತ ಅಷ್ಟೇ ಗೊತ್ತು. ಓಕೆ, ಹಾಂ,
ಗೋವಾ ಬಿಟ್ಟರೆ ನೀವು ಈಚೆ ಮಲ್ಪೆ ಬೀಚಲ್ಲಿ ಮಾತ್ರ ಇಷ್ಟೊಂದು ಆ್ಯಕ್ಟಿವಿಟೀಸ್ ಇರೋದು.
ಓಕೆ.
ಆ್ಯಕ್ಚುಲಿ ಈ ವರ್ಷ
ಹ್ಮ್
ಆಲ್ಮೋಸ್ಟ್ ಎಲ್ಲ ಕಡೆ ಚಿಕ್ಕ ಚಿಕ್ಕ ಇನ್ಸಿಡೆಂಟ್ ನಡೆದಿದೆ.
ಹ್ಮ್
ನಾವು ಎಷ್ಟು ಕೇರ್ ತಗೊಂಡಿದ್ದೀವಿ ಕಸ್ಟಮರಿಗೋಸ್ಕರ ಅಂದರೆ, ಇದುವರೆಗೆ ಯಾವುದೇ ಇನ್ಸಿಡೆಂಟ್ ಆಗದೆ, ಯಾವುದೇ ಒಂಥರ ಅಹಿತಕರ ಘಟನೆ ಆಗದೆ ಒಳ್ಳೆ ರೀತಿಯಲ್ಲಿ ಇದುವರೆಗೆ ನಾವು ಸರ್ವಿಸ್ ಕೊಟ್ಟಿದ್ದೇವೆ.
ಹ್ಮ್ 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 ಹ್ಮ್
ಕಸ್ಟಮರ್ ಕೂಡ ಅಷ್ಟೇ ಸ್ಯಾಟಿಸ್ಫೈ ಇದ್ದಾರೆ.
ಹ್ಮ್
ಒಂದು 2 ವರ್ಷ ಹಿಂದೆ, ಒಂದು 10 ವರ್ಷದಿಂದ ಫಾರಿನ್ ಕಸ್ಟಮರ್ ಕೂಡ ವಿಸಿಟರ್ ಕೂಡ ತುಂಬ ಕಡಿಮೆ ಇತ್ತು ಇಲ್ಲಿಗೆ.
ಹ್ಮ್ ಓಕೆ.
ಈಗ ಈ ವರ್ಷ ನಾವು ನೋಡ್ತಿದ್ದೇವೆ ತುಂಬ ಫಾರಿನ್ ವಿಸಿಟರ್ ಕೂಡ ಇಲ್ಲಿ ಬರ್ತಿದ್ದಾರೆ, ಅಟ್ರಾಕ್ಟ್ ಆಗ್ತಿದ್ದಾರೆ.
ಹ್ಮ್
ಅಂದರೆ ನಾವು ಅಡ್ವರ್ಟೈಸ್ಮೆಂಟ್ ಕೂಡ ಮಾಡ್ತಿದ್ದೇವೆ, ಅಂದರೆ ಇಲ್ಲಿ ಇಂಥ ಫೋಟೋಸು ವೀಡಿಯೋಸು ಅದು ತುಂಬ ಅಟ್ರಾಕ್ಟ್ ಆಗಿ ತುಂಬ ಕಸ್ಟಮರ್ ಈ ವರ್ಷ ಕೂಡ ಬರ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ನಾವು ಮುಂದಿನ ವರ್ಷ ಕೂಡ ಈ ಸರ್ವಿಸ್ ಕೊಡಲಿಕ್ಕೆ ರೆಡಿ ಇದ್ದೇವೆ.
ಓಕೆ.
ಆದಷ್ಟು ಇಲ್ಲಿಗೆ ಮಲ್ಪೆ ಬೀಚಿಗೆ ಬಂದು ವಿಸಿಟ್ ಮಾಡಬೇಕಂತ ಕೇಳ್ತೇವೆ ನಿಮ್ಮ ಮೂಲಕ.
ನಿಮ್ದೇನು ಇದು Saint Mary's Island boating?
Actually main ಇರುವುದೇ ನಾವು ಸೈಂಟ್ ಮೇರಿಸ್ ಐಲ್ಯಾಂಡ್, ಇದು Saint Mary's island ನಾವು ಓಷನ್ ಅಡ್ವೆಂಚರ್ ಅಂತ ನಮ್ಮದು ಕಂಪೆನಿ, ನಾವು ಅದನ್ನು ನೋಡ್ಕೊಳ್ತಿದ್ದೇವೆ, ಫುಲ್ ಇದನ್ನು ಮ್ಯಾನೇಜ್ ಮಾಡ್ತಿದ್ದೇನೆ.
Okay. ಹಾಂ ಹಾಂ. ಹ್ಮ್ ಹ್ಮ್. ಓಕೆ, ನೀವೇ ಮ್ಯಾನೇಜ್ ಮಾಡ್ತಾ ಇರೋದು ಇಲ್ಲೆಲ್ಲ ಆಕ್ಟಿವಿಟೀಸ್ ಎಲ್ಲ, ಅಡ್ವೆಂಚರ್ ಆಕ್ಟಿವಿಟೀಸ್ ಎಲ್ಲ.
ಹಾಂ, ಎಲ್ಲ ಹಾಂ ಎಲ್ಲ ಆ್ಯಕ್ಟಿವಿಟೀಸ್. ಹಾಂ ಹಾಂ
ಎಷ್ಟು ಬ್ರದರ್ ಈ ಸೇಫ್ ಗಾರ್ಡಿಗೆ ಎಕ್ಸ್ಟ್ರಾ ಇನ್ವೆಸ್ಟ್ಮೆಂಟ್ ಬೇಕಾಗಿರುತ್ತೆ?
ಆ್ಯಕ್ಚುಲಿ
ಮತ್ತೆ ಇನ್ನೊಂದಂತ ಹೇಳಿದ್ರೆ ನಾವು ಮೇಲೆ ಫ್ಲೈ ಆಗ್ತೀವಲ್ಲ Parasailing, ಅದಕ್ಕೆ ತುಂಬಾ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ.
ಹೌದು. ಹಾಂ ಹಾಂ ಆ್ಯಕ್ಚುಲಿ ನಾವು ಗೌರ್ಮೆಂಟಿಂದ ಟೆಂಡರ್ ಪಡೆದು ಇಲ್ಲಿ ಎಲ್ಲ ಸೇಫ್ಟಿ ಮೆಜರ್ಸ್ ಹಾಗೂ ಇಲ್ಲಿ ಬೇಕಾಗುವಂಥ ಕಸ್ಟಮರ್ಗೆ, ಮುಂಚೆ ಬೀಚ್ ಹೇಗಿತ್ತು ಅಂದರೆ ಫುಲ್ ಪ್ಲೇನ್ ಆಗಿತ್ತು.
ಹೇಗೆ? ಹಾಂ. ಹ್ಮ್ ಹ್ಮ್
ಈಗ ಏನಾಗಿದೆ ಅಂದರೆ ಕಸ್ಟಮರ್ ಬಂದಾಗ
ಹ್ಮ್
ಏಪ್ರಿಲ್ ಮೇದು ಬಿಸಿಲು, ಇಲ್ಲಿದ್ದು ಬಿಸಿಲು ತುಂಬ ಇದೆ, ನೀವು ನೋಡಿರ್ಬೋದು.
ಹ್ಮ್ ಹ್ಮ್
ಅದಕ್ಕೆ ನಾವೇನು ಮಾಡಿದ್ದೇವೆ ಅಂದರೆ ಇಲ್ಲಿ ನಿಂತ್ಕೊಳ್ಳಿಕ್ಕೆ ಕ್ಯೂ ಸಿಸ್ಟಮ್ ಆಗಿ ನೆರಳಾಗಿರಲಿ ಅಂತ, ಬೋಟ್ ಬರುವವರೆಗೆ ನೆರಳಲ್ಲಿರಲಿಕ್ಕೆ ಅಂತ ಇದು ಸಿಸ್ಟಮ್.
ಹ್ಮ್.
ಮತ್ತು Parasailing ಸಪ್ರೇಟ್ ಸಪ್ರೇಟ್ ಎಲ್ಲ ಕೌಂಟರ್ಗಳು ಮಾಡಿದ್ದೇವೆ.
ಓಕೆ.
Parasailing, ಜೆಸ್ಕಿ, ಯಾರು ಕಸ್ಟಮರ್ ವಿಸಿಟರ್ ಬಂದವರು ಇಮಿಡಿಯೇಟ್ ಅವ್ರಿಗೆ ಎಲ್ಲೆಲ್ಲಿ ಏನೇನು ಆ್ಯಕ್ಟಿವಿಟೀಸ್ ಇದೆ ಅಂತ ಗೊತ್ತಾಗಬೇಕಂತ ಈ ಥರ ನಾವೊಂದು ಕಾನ್ಸೆಪ್ಟ್ ಮಾಡಿಕೊಂಡು ತುಂಬ ಈ ಥರ ಮಾಡಿದ್ದೇವೆ ನಾವು.
ಹ್ಮ್. ನಿಮ್ದು ಯಾವ ಊರು ಬ್ರದರ್?
ನಮ್ಮದು ಆ್ಯಕ್ಚುಲಿ ಇಲ್ಲೇ.
ಇಲ್ಲೇನೆ. ಇದೇ ಬಿಸ್ನೆಸ್ ಮಾಡ್ಬೇಕಂತ ನಿಮ್ಗೆ ಯಾಕೆ ಅನ್ನಿಸ್ತು?
ಹಾಂ, ನಾವಿಲ್ಲೇ. ಆ್ಯಕ್ಚುಲಿ ನಮ್ಮದು ಫಿಶಿಂಗ್ ಫೀಲ್ಡ್, ನಾವು ಫಿಶಿಂಗ್ ಮೀನುಗಾರ, ನೈಜ ಮೀನುಗಾರರೇ.
ಓಕೆ.
ನಾವು ಇಲ್ಲೇ ಇದ್ದು ಮೀನುಗಾರಿಕೆ ಎಲ್ಲ ಮಾಡಿಕೊಂಡೇ ಬಂದವರು.
ಹಾಂ. ಹ್ಮ್
ಹಾಗೆ ಇಲ್ಲಿ ಇಂಥ ಒಂದು ಅಪರ್ಚುನಿಟಿ ಸಿಕ್ಕಾಗ ನಾವು ಅದನ್ನು ಸಹ ಯೂಸ್ ಮಾಡಿಕೊಳ್ಳುವಂಥದ್ದು ನಮ್ಮದು ಒಂದು ಚಾನ್ಸ್ ಸಿಕ್ಕಿದೆ ನನಗೆ, ಅದನ್ನು ನಾನು ಯೂಸ್ ಮಾಡ್ತಿದ್ದೇನೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಮುಂದೆ ಕೂಡ ಇದನ್ನು ಒಂದು ಒಳ್ಳೆ ಟೂರಿಸಮ್ಗೆ ಮಾಡಬೇಕಂತ ನಂದು ತುಂಬ ಏಮ್ ಇದೆ.
ಹ್ಮ್.
ಅದು ದೊಡ್ಡ ಮಟ್ಟಕ್ಕೆ ರೀಚ್ ಆಗಬೇಕಂತ ಒಂದು ಆಸೆ ಇದೆ, ಏನಾಗ್ತದೆ ನೋಡಬೇಕು. ಹಾಗೆ
ಬೆಳಗ್ಗೆ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ, ಎಷ್ಟು ಗಂಟೆಗೆ ಎಂಡ್ ಆಗುತ್ತೆ ಆಕ್ಟಿವಿಟೀಸ್ ಎಲ್ಲ?
ಆ್ಯಕ್ಚುಲಿ 8:30ಗೆ ಇಲ್ಲಿ ಆ್ಯಕ್ಟಿವಿಟೀಸ್ ಎಲ್ಲ ಸ್ಟಾರ್ಟ್ ಆಗ್ತದೆ.
ಓಕೆ.
ಈವ್ನಿಂಗ್ 5:30ಗೆ ಎಲ್ಲ ಲಾಸ್ಟ್ ಟಿಕೆಟ್ಸ್ ಎಲ್ಲ ಕ್ಲೋಸ್ ಮಾಡಿ 6 ಒಳಗೆ ಎಲ್ಲ ಕ್ಲೋಸ್ ಮಾಡ್ತೇವೆ ನಾವು.
ಹ್ಮ್. ಎಷ್ಟು ಜನ ವರ್ಕರ್ಸ್ ಇಲ್ಲಿ ಕೆಲಸ ಮಾಡ್ತಾರೆ ಈ ಕಡಲ ತೀರವನ್ನು ನಂಬಿ ಇಲ್ಲಿ ನಿಮ್ದು ಆಕ್ಟಿವಿಟೀಸ್ ಅಲ್ಲಿ
ಆ್ಯಕ್ಚುಲಿ ಒಂದು ಇದನ್ನು ನಮ್ಮ ಇದರಲ್ಲಿ ಒಂದು 120 ಪೀಪಲ್ಸ್ ಇದ್ದಾರೆ.
ರೆಗ್ಯುಲರ್ ಆಗಿ?
ರೆಗ್ಯುಲರ್ ಲೇಬರ್ಸ್ 120 ಎಲ್ಲ ಬೋಟಿಗೆ ಲೈಫ್ ಗಾರ್ಡ್ಸಿಂದ ಹಿಡಿದು, ಲೈಫ್ ಗಾರ್ಡ್ಸ್ ಬೇರೆ, ಹೆಲ್ಪ್ ಡೆಸ್ಕ್ ಬೇರೆ, ಕೌಂಟರ್ಸ್ ಬೇರೆ, ಪ್ಲಸ್ ಗೈಡ್ ಮಾಡಲಿಕ್ಕೆ ಬೇರೆ, ಎಲ್ಲ ಸಪ್ರೇಟ್ ಸಪ್ರೇಟೇ ಇದ್ದಾರೆ.
ಹಾಂ. ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್.
ಲೈಫ್ ಗಾರ್ಡ್ಸ್ ಅಂದರೆ ಏನಾದರೂ ಇಲ್ಲಿ ಏನಾದರೂ ನೀರಲ್ಲಿ ತುಂಬ ಡೀಪ್ ಹೋದರೆ ಅವರನ್ನು ಕಂಟ್ರೋಲ್ ಮಾಡೋದು, ಅಥವಾ ಏನಾದರೂ ಇನ್ಸಿಡೆಂಟ್ ಆದರೆ ಇಮಿಡಿಯೇಟ್ ಇದು ಮಾಡಲಿಕ್ಕೆ ಪ್ರೊಫೆಷ್ನಲ್ ಆಗಿ ಒಂದು 6 ಜನ ನಮ್ಮ ಹತ್ರ ಲೈಫ್ ಗಾರ್ಡ್ಸ್ ಇದ್ದಾರೆ.
ಓಕೆ. ಹಾಂ ಹಾಂ ಹಾಂ. ಅಂದ್ರೆ ಇಲ್ಲಿ ಮಲ್ಪೆ ಬೀಚಲ್ಲಿ ಈ ಸೈಡಲ್ಲಿ ಏನೇ ರಿಸ್ಕ್ ಆದ್ರೂ ನಿಮ್ಮ ಮೇಲೆ ಬರೋದು.
ಹಾಂ, ನಮಗೇನೆ ಬರ್ತದೆ.
ಯಾರೇ ಪ್ರಾಣಾಪಾಯ ಎಲ್ಲಾದ್ರೂ ಒಂದು ಮುಳುಗೋಗಿದ್ದಾರೆ ಏನೇ ಅಂದ್ರೂ ಕೂಡ ನಿಮ್ದೇ.
ಹಾಂ ಹಾಂ, ಅದಕ್ಕೋಸ್ಕರ ನಮ್ಮ ಹತ್ರ ಒಂದು ಪ್ರೊಫೆಷ್ನಲ್ ಆಗಿ ಸರ್ಟಿಫೈಡ್ 6 ಜನ ಲೈಫ್ ಗಾರ್ಡ್ಸ್ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಏನಾದರೂ ಆದರೂ ಇನ್ಸಿಡೆಂಟ್ ಆದರೂ. ಮತ್ತು ಪ್ಲಸ್ ನಾವು ಬೋಟಲ್ಲಿ ಎಲ್ಲ ಇದರಲ್ಲಿ ಕೂಡ ಲೈಫ್ ಗಾರ್ಡ್ಸ್ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಪ್ಲಸ್ ನಮ್ಮೊಟ್ಟಿಗೆ ಈಗ ಮ್ಯಾನೇಜ್ಮೆಂಟ್ ಇದು ಒಂದೊಂದು ಸೆಕ್ಷನಿಗೆ ಒಂದು ಮ್ಯಾನೇಜರ್ಸ್ ಇರ್ತಾರೆ. ಪ್ಲಸ್ ಕೌಂಟರ್ ಎಲ್ಲ ಸೆಕ್ಷನಿಗೆ ಒಂದೊಂದು ಸಪ್ರೇಟಾಗಿ ಎಲ್ಲ ಗೈಡ್ ಮಾಡಲಿಕ್ಕೆ ಯಾರಾದರೂ ಕಸ್ಟಮರ್ ಬಂದರೆ ಈಗ ಇಲ್ಲಿ ಬಂದು ಜಸ್ಕಿ ಕೇಳ್ತಾರೆ, ಅವರು ಗೈಡ್ ಮಾಡಿ ಅಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ಒಂದು ಜನ ಇದ್ದಾರೆ.
ಹ್ಮ್ ಹ್ಮ್ ಓಕೆ.
ಹಾಗೆ ಎಲ್ಲ ಸಿಸ್ಟಮ್ಯಾಟಿಕ್ ಆಗಿದೆ ಎಲ್ಲ.
ಹಾಂ, ಒಂದು ರೀತಿಯಾಗಿ MNC company ಥರ ಎಲ್ಲ ಸಿಸ್ಟಮೆಟಿಕ್ ಆಗಿ A to Z.
systematic ಇದೆ. ಯಾಕೆಂದರೆ ಡಿಸೆಂಬರಲ್ಲಿ ನಮ್ಮ ಕ್ರೌಡ್ ಮ್ಯಾಕ್ಸ್ ಡಿಸೆಂಬರಲ್ಲಿ ಕ್ರೌಡ್ ಬರ್ತಾರೆ.
ಹ್ಮ್ ಹ್ಮ್
ಆ ಟೈಮಿಗೆ ಇದನ್ನೆಲ್ಲ ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ, ಇಲ್ಲದಿದ್ದರೆ ಇದೊಂದು 4-5 ವರ್ಷಕ್ಕಿಂತ ಮುಂಚೆ ಇಲ್ಲಿ ಕೌಂಟ್ರಲ್ಲಿ ಅಲ್ಲಿ ಇಲ್ಲಿ ಗಲಾಟೆನೇ ಜಾಸ್ತಿ ಆಗ್ತದೆ.
ಹ್ಮ್
ಅಲ್ಲಿ ಅಂದರೆ ಎಲ್ಲಿ ಏನಾಗ್ತಿದೆ ಅಂತ ಗೊತ್ತಾಗಲ್ಲ.
ಓಕೆ.
ಅದಕ್ಕೋಸ್ಕರ ಆ ಗಲಾಟೆ ಮತ್ತು ರಶನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಇದೆಲ್ಲ ಸಿಸ್ಟಮ್ಯಾಟಿಕ್ ಆಗಿ ಮಾಡಿದ್ದೇವೆ ನಾವು.
ಮ್ಯಾಕ್ಸಿಮಮ್ಮು ಒಂದು ವರ್ಷದಲ್ಲಿ ಯಾವ ಟೈಮಲ್ಲಿ ಎಷ್ಟು ಲಕ್ಷ ಜನ ವಿಸಿಟ್ ಮಾಡ್ತಾರೆ?
ಮ್ಯಾಕ್ಸಿಮಮ್ ಡಿಸೆಂಬರಲ್ಲಿ ತುಂಬ ಜನ ವಿಸಿಟ್ ಮಾಡ್ತಾರೆ.
ತುಂಬ ಅಂದರೆ ಲೈಕ್
ಖಾಲಿ ಐಲ್ಯಾಂಡ್ಗೇನೆ ಒಂದು 1,000 2,000 ಜನ ವಿಸಿಟ್ ಮಾಡ್ತಾರೆ ಪರ್ ಡೇಗೆ.
ಪರ್ ಡೇ? ಓಕೆ.
ಮತ್ತು ವಾಟರ್ ಆ್ಯಕ್ಟಿವಿಟೀಸ್ ಎಲ್ಲ ಇದು ಮಾಡ್ತಾರೆ.
ಹ್ಮ್. ಎಲ್ಲ ಬಂದರು ಮ್ಯಾಕ್ಸಿಮಮ್ ಇಲ್ಲ ವಾಟರ್ ಆಕ್ಟಿವಿಟೀಸ್ ತಗೊಳ್ತಾರಾ?
ಆ್ಯಕ್ಚುಲಿ ಇದರಲ್ಲಿ ಇದು ಉಡುಪಿಗೆ ಬಂದವರು almost Saint Mary's Island visit ಮಾಡೇ ಮಾಡ್ತಾರೆ.
ಲೈಕ್ ಹ್ಮ್ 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 ಉಡುಪಿಗೆ ಬಂದವರು ಸೆಂಟ್ ಮ್ಯಾರೀಸ್ ಐಲ್ಯಾಂಡ್ ವಿಸಿಟ್ ಮಾಡ್ತಾರೆ.
ಸೇಮ್ 100% ಮಾಡ್ತಾರೆ.
ಇವಾಗ ಯೂತ್ ಜಾಸ್ತಿ ಎಕ್ಸ್ಪ್ಲೋರ್ ಮಾಡ್ತಾರಾ ಅಥವಾ ಓಲ್ಡ್ ಪೀಪಲ್ಲು ಹೇಗೆ ಏನು?
ಓಲ್ಡ್ ಪೀಪಲ್ ಕೂಡ ಮಾಡ್ತಾರೆ. ಓಲ್ಡ್ ಪೀಪಲ್ಗೆ ಆ್ಯಕ್ಚುಲಿ ನಾವು ಹ್ಯಾಂಡಿಕ್ಯಾಪನ್ನು ಕೂಡ ನಾವು ವಿತ್ ಸೇಫ್ಟಿ ಒಟ್ಟಿಗೆ ಒಂದು ಹ್ಯಾಂಡಿಕ್ಯಾಪ್ ಆ್ಯಕ್ಚುಲಿ ಅವರು ತುಂಬ ಐಲ್ಯಾಂಡನ್ನು ತುಂಬ ವಿಸಿಟ್ ಮಾಡಬೇಕಂತ ಆಸೆ ಇತ್ತು.
ಹ್ಮ್ ಹ್ಮ್
ಅದನ್ನು ನಾವು ನಮ್ಮ ಲೈಫ್ ಗಾರ್ಡ್ ಜೊತೆ ಕರ್ಕೊಂಡು ಹೋಗಿ ವಿಸಿಟ್ ಮಾಡಿ ಅವ್ರಿಗೆ ತೋರಿಸಿ ಕರ್ಕೊಂಡು ಬಂದಿದ್ದೇವೆ.
ಹ್ಮ್ ಹ್ಮ್ ಒಂದ್ ರೀತಿಯಾಗಿ ನೀವು ಅಡ್ವೆಂಚರ್ ಜೊತೆಗೆ ಗೈಡ್ ರೀತಿಯಾಗೂ ಕೂಡ ಕೆಲಸ ಮಾಡ್ತೀರಾ?
ಆ ಗೈಡ್ ಕೂಡ ಮಾಡ್ತಾರೆ. ಆ್ಯಕ್ಚುಲಿ ಅದಕ್ಕೋಸ್ಕರನೇ ಎಕ್ಸ್ಟ್ರಾ ಲೇಬರ್ಸ್ ಆಗಿ ನಾವು ಅವರನ್ನು ಪ್ರೊಫೆಷ್ನಲ್ ಲೈಫ್ ಗಾರ್ಡ್ಸನ್ನು ಇಟ್ಕೊಂಡು ಯಾರಾದರೂ VIPಸ್ಗಳಾಗಲಿ ಅಥವಾ ಯಾರಾದರೂ ಏಜ್ಡ್ ಪೀಪಲ್ ಆಗಲಿ ಅಥವಾ ಹ್ಯಾಂಡಿಕ್ಯಾಪ್ ಯಾರಾದರೂ ಇದ್ದರೆ ಅವ್ರಿಗೆ ಸಪ್ರೇಟಾಗಿ ಅವ್ರಿಗೆ ಒಂದು ಇದು ಗೈಡ್ ಮಾಡುವಷ್ಟು ನಮ್ಮ ಹತ್ರ ಕೆಪಾಸಿಟಿ ಇದೆ.
ಓಕೆ. ಹಾಂ. ಹ್ಮ್ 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 ಓಕೆ. ಅದ್ರ ಜೊತೆಗೆ ನಾನಿವಾಗ ಪ್ಯಾರಾಶೂಟಲ್ಲಿ ಹೋಗ್ಬೇಕಾದ್ರೆ ನನಗೆ ಗೊತ್ತಾಯ್ತು, ಪ್ಯಾರಾಶೂಟ್ಗೆ ಮಿನಿಮಮ್ ಅಂದ್ರೂ ಕೂಡ ಲಕ್ಷದ ಮೇಲೆ ಬೇಕು ಅಂತ ಹೇಳಿ.
ಹೌದು, ಆ್ಯಕ್ಚುಲಿ
ಎಷ್ಟು ದಿನಕ್ಕೊಂದ್ಸಲಿ ಚೇಂಜ್ ಮಾಡ್ತೀರಾ? ಅದರೆಲ್ಲ ವ್ಯಾಲಿಡಿಟಿ ಎಲ್ಲ ಹೇಗೆ?
ಇಲ್ಲ, ವರ್ಷಕ್ಕೆ ಅದು ರಿನ್ಯೂವಲ್ ಇರುತ್ತೆ ನಮಗೆ ರಿಜಿಸ್ಟ್ರೇಷನ್ ಮೇಲೆ.
ಓಕೆ. ಎಷ್ಟಿದೆ ನಿಮ್ಮ ಹತ್ರ ಇವಾಗ?
ಆ್ಯಕ್ಚುಲಿ 3 Parasailing ಇಲ್ಲಿ ರನ್ ಆಗ್ತಿದೆ.
ಹಾಂ,
ಒಂದು Parasailing ಬೆಲೆನೇ 80 ಲ್ಯಾಕ್ಸ್ ಇದೆ ಒಂದು.
80 ಲ್ಯಾಕ್ಸ್.
80 ಲ್ಯಾಕ್ಸ್ ಒಂದು Parasailing ಇದೆ.
ಹಾಂ
ತುಂಬ ಜನ ನಾವು ಇದರೊಟ್ಟಿಗೆ ವಾಟರ್ ಅಡ್ವೆಂಚರಲ್ಲಿ ಯೂತ್ಸ್ ಎಲ್ಲ ತುಂಬ ಅಟ್ರಾಕ್ಟ್ ಆಗೋದು ಪ್ಯಾರಾಸೆಲಿಂಗ್ಗೆ.
ಹಾಂ ಹಾಂ ಓಕೆ.
ಆ್ಯಕ್ಚುಲಿ ಇಲ್ಲಿಂದ ಸಾಧಾರಣ ಆಲ್ ಓವರ್ ಸರೌಂಡಿಂಗ್ ಎಲ್ಲ ನೋಡ್ಬೋದು ನೀವು, ಎಕ್ಸ್ಪೀರಿಯನ್ಸ್ ಮಾಡಿದ್ರಿ, ನಿಮಗೆ ಗೊತ್ತಿರ್ಬೋದು.
ಹ್ಮ್ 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 ಓಕೆ.
ಹಾಗೆ
ಅಲ್ಲಿ Parasailing ಹೋದ್ರೆ ಇಡೀ ಮಲ್ಪೆನೆ ಕಾಣಿಸುತ್ತಲ್ಲ?
ಇಲ್ಲಿ ಈಗ ಹೇಗೆ ಆಗಿದೆ ಅಂದರೆ ಯೂತ್ಸ್ ಎಲ್ಲ ಈ ಆ್ಯಕ್ಟಿವಿಟೀಸ್ ಜೊತೆ ಅಡ್ವೆಂಚರ್ ಕೇಳ್ತಾರೆ, ಸಪ್ರೇಟಾಗಿ ಕೇಳ್ತಾರೆ.
ಹ್ಮ್
ಯಾಕೆಂದರೆ ಕೆಲವರಿಗೆ ಗೊತ್ತಿರಲ್ಲ, ಅಂದರೆ ಈ ಅಡ್ವೆಂಚರ್ ಪ್ಯಾರಾಸೆಲಿಂಗಲ್ಲಿ ಹೇಗಿದೆ, ಡಿಪ್ ಅಂತ ಒಂದು ಇದೆ ಅಡ್ವೆಂಚರ್.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ನಮಗೆ ಎಷ್ಟು ಬೇಕು ಅಷ್ಟು ನೀರಿಗೆ ಟಚ್ ಮಾಡ್ತಾರೆ, ನೀರಲ್ಲಿ ಫ್ಲೋ ಮಾಡ್ತಾ ಹೋಗ್ತಾರೆ.
ಹಾಂ ಹ್ಮ್
ಅದಷ್ಟು ಎಕ್ಸ್ಪೀರಿಯನ್ಸ್ ಇದೆ. ಅವರು ಕೂಡ NSW ಅಲ್ಲಿ ಟ್ರೈನ್ ಆಗಿ ಇಲ್ಲಿಗೆ ಡ್ರೈವರ್ ಆಗಿ ಬಂದದ್ದು.
ಹ್ಮ್ ಹ್ಮ್
ಅವರು ಮಾಡುವಾಗ ಡಿಪ್ಪು ಅಂದರೆ ನೀರಿಗೆ ಇದು ಮಾಡಿ ಡಿಪ್ ಮಾಡಿ ಇದು ಮಾಡ್ತಾರೆ. ಅದು ಕೆಲವರಿಗೆ ನೋಡುವಾಗ ಏನಾಗ್ತದೆ ಅಂದರೆ ನೀರಿಗೆ ಬಿದ್ರ ಆ ಥರ ಎಲ್ಲ ಇದಾಗ್ತದೆ.
ಹ್ಮ್
ಆ್ಯಕ್ಚುಲಿ ಅದು ಇರುವುದೇ ಡಿಪ್ ಅಂತ, ಅದು ಅಡ್ವೆಂಚರ್.
ಹ್ಮ್ ಹ್ಮ್
ತುಂಬ ಜನ ಅದನ್ನು ಕೇಳಿ ಪಡ್ಕೊಳ್ತಾರೆ.
ಅಡ್ವೆಂಚರಲ್ಲಿ ಒಂದು ಪಾರ್ಟ್ ಅದು, Parasailing ಅಲ್ಲಿ ಅದೊಂದು ಪಾರ್ಟು.
ಆ ಅಡ್ವೆಂಚರಲ್ಲಿ ಒಂದು ಪಾರ್ಟ್, ಅದೊಂದು ಪಾರ್ಟ್ ಹಾಗೆ.
ಹಾಂ
ಮತ್ತು ಈ ಬನಾನಾ ಬಂಪೀಸ್ ಹಾಗೆ ಆ್ಯಕ್ಚುಲಿ ನಾವು ಏನು ಮಾಡ್ತೇವೆ, ಎಲ್ಲ ಫುಲ್ ರೌಂಡ್ಸ್ ಆಗಿ ಇಲ್ಲಿ ಹತ್ತಿರ ಬರುವಾಗ ಅವ್ರು ಹೇಳ್ತಾರೆ ನಮಗೆ ನೀರಲ್ಲಿ ಆಟ ಆಡ್ಬೇಕಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ನಾವೇ ಅದನ್ನು ಸುಮ್ಮನೆ ಬೀಳ್ಸ್ಕೊ ಅದನ್ನು, ಅದೆಲ್ಲ ಆ್ಯಕ್ಚುಲಿ ಅಡ್ವೆಂಚರ್ ಅದು.
ಓಕೆ, ಎಂಜಾಯ್ ಮಾಡ್ತಾರೆ ಇಲ್ಲಿ ಬಂದವರು, ಅಂಥವರೇ ತಗೊಳ್ಳೋದು.
ತುಂಬ ತುಂಬ ಜನ ಅದನ್ನು ಈಗ ನಾವು ಆ್ಯಕ್ಚುಲಿ ಈಗ ಇದನ್ನು ಹೇಗೆ ಮುಂದೆ ತಗೊಂಡು ಹೋಗ್ಬೇಕಂದ್ರೆ ನಾವೊಂದು ಆ್ಯಪ್ ಸಿಸ್ಟಮ್ ಮಾಡ್ತಿದ್ದೇವೆ.
ಹ್ಮ್ ಹ್ಮ್
ಈಗ ಝೊಮ್ಯಾಟೊ ಎಲ್ಲ ಹೇಗಿದೆ ಅಷ್ಟು ಈಸಿಯಾಗಿ ಒಂದು ಆ್ಯಪ್ ಅಲ್ಲಿ ವರ್ಕ್ ಅಂದರೆ ಇಲ್ಲಿ ಇಂಡಿಯಾದಲ್ಲಿ ಯಾವ ಯಾವ ಮೂಲೆಯಲ್ಲಿ ಕುತ್ಕೊಂಡಿದ್ರು ಅವ್ರ ಆ್ಯಪ್ ಮುಖಾಂತರ ಬುಕ್
ಹ್ಮ್ ಮನೆಗೇನೆ ತರುತ್ತೆ.
ಮಾಡಿ ಇಲ್ಲಿ ಬರುವಾಗೆ, ಅಂದರೆ Pre booking ಮಾಡ್ಕೊಂಡು ಇಲ್ಲಿ ಬರುವಾಗೆ ನೆಕ್ಸ್ಟ್ ಸೀಸನಿಂದ ಅದು ಸ್ಟಾರ್ಟ್ ಆಗ್ತಿದೆ.
Pre booking. Okay. ಹ್ಮ್ ಓಕೆ.
ಅದನ್ನು ಕೂಡ ಕಸ್ಟಮರ್ ಯೂಸ್ ಮಾಡ್ಕೊಳ್ಬೋದು ಅದನ್ನು.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಬ್ರದರ್ ಇದನ್ನ ಅಂದ್ರೆ ನೀವು?
ಅಲ್ಲ, ಇದು ಸಂಸ್ಥೆ ಸ್ಟಾರ್ಟ್ ಆಗಿ ತುಂಬ ವರ್ಷ ಆಯಿತು.
ನೀವು?
ಇದು ಈಗ ಇಲ್ಲಿ ಟೆಂಡರ್ ಸಿಕ್ಕಿ ನಮಗೆ 2 ವರ್ಷದಿಂದ, ಇದು 2ನೇ ವರ್ಷ.
ಓಕೆ. ಎರಡನೇ ವರ್ಷದಲ್ಲಿ ಯಾವುದೇ ಅವಘಡಗಳಾಗ್ಲಿ ಏನೂ ಆಗಿಲ್ಲ,
ಇಲ್ಲ ಇಲ್ಲ, ಯಾವುದೇ ತೊಂದರೆ ಇಲ್ಲದೆ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ತಿದ್ದೇವೆ.
ಯಾರನ್ನು ಕೂಡ ಸೇಫ್ ಮಾಡೋ ಅಂತ ಅನಿವಾರ್ಯತೆನೂ ಬಂದಿಲ್ಲ.
ಸೇಫ್ ಮಾಡಿದ್ದೇವೆ. ಅಂದರೆ ಕೆಲವೊಂದು ಸ್ಟಾರ್ಟಲ್ಲಿ ಅಕ್ಟೋಬರ್ ಟೈಮಲ್ಲಿ ಸಮುದ್ರ ಸ್ವಲ್ಪ ರಫ್ ಇರ್ತದೆ.
ಹ್ಮ್ ಹ್ಮ್
ಆ ಟೈಮಲ್ಲಿ ನಾವು ಅದಕ್ಕೂ ಜಸ್ಕಿಯನ್ನು ನಮ್ಮ ಜಸ್ಕಿಯಿಂದ ಸೇಫ್ ಮಾಡಿದ್ದು ಅದು ಅಂಥದ್ದೆಲ್ಲ ತುಂಬ ನಡೀತದೆ.
ಹ್ಮ್ ಓಕೆ. ಲೈಫ್ ಜಾಕೆಟು ಎಷ್ಟು ಪ್ರಮುಖವಾಗುತ್ತೆ ಈ ಥರ ಅಡ್ವೆಂಚರ್ ಟ್ರಿಪ್ಪಿಗೆ ಮಾಡಬೇಕಾದ್ರೆ?
ನಾವು ಆ್ಯಕ್ಚುಲಿ 3 ಇಯರ್ಸಿಂದ 4ರಿಂದ 5 ಇಯರ್ಸಿಂದ ನಾವು ಅಡ್ವೆಂಚರ್ ಆ್ಯಕ್ಟಿವಿಟಿ ಸ್ಟಾರ್ಟ್ ಮಾಡ್ತೇವೆ.
ಹ್ಮ್ ಹ್ಮ್
ಅವರಿಗೆ ಕೂಡ ನಾವು ನಮ್ಮ ಹತ್ರ ಅಷ್ಟು ಚಿಕ್ಕ ಏಜಿಂದ ನಾವು ಎಷ್ಟು ಮ್ಯಾಕ್ಸ್ ಏಜ್ವರೆಗೆ ನಾವು ವಾಟರ್ ಅಡ್ವೆಂಚರ್ ಮಾಡ್ತಾರೆ ಅವರು ಎಲ್ಲರೂ ಕೂಡ important life jacket.
ಹ್ಮ್
Life jacket ಇಲ್ಲದೆ ಯಾವುದೇ ಆ್ಯಕ್ಟಿವಿಟೀಸ್ ಮಾಡಲ್ಲ ನಾವು.
ಓಕೆ. ಅವರಿಗೆ ಸ್ವಿಮ್ಮಿಂಗ್ ಬರಲಿ, ಎಷ್ಟೇ ಧೈರ್ಯ ಇರಲಿ, ಲೈಫ್ ಜಾಕೆಟ್ ಇರಲೇಬೇಕು.
ಇರಲೇಬೇಕು. ಅವ್ರು ಫ್ಲೋಟ್ ಆದರೂ ಆಗ್ತಾರೆ, ಅದು ಸೇಫ್ಟಿಗೆ ನಮಗೆ ಮತ್ತೆ ನಮ್ಮ ಹತ್ರ ಲೈಫ್ ಗಾರ್ಡ್ಸ್ ಇರ್ತಾರಲ್ಲ, ಅವ್ರು ಏನಾದರೂ ಸೇಫ್ ಮಾಡ್ತಾರೆ.
ಓಕೆ. ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಒಟ್ಟು ನಮ್ಮ ಕಸ್ಟಮರ್ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ನಾವು ಎಲ್ಲರಿಗೆ ಸಹ ಲೈಫ್ ಗಾರ್ಡ್ ಹಾಕ್ತೇವೆ.
ಓಕೆ. ಒಂದು ವರ್ಷದಲ್ಲಿ ಎಷ್ಟು ಜನ ಪ್ರವಾಸಿಗರು ಈ ಅಡ್ವೆಂಚರಲ್ಲಿ ಭಾಗವಹಿಸ್ತಾರೆ ಓವರ್ ಆಲ್ ತಗೊಂಡಾಗ ನೀವು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತೀರಾ?
ಅದು ಕರೆಕ್ಟಾಗಿ ಕ್ಯಾಲ್ಕುಲೇಟ್ ಇಲ್ಲ, ಅದು ಟೂರಿಸಂ ಡಿಪಾರ್ಟ್ಮೆಂಟ್ ಒಂದು ಕ್ಯಾಲ್ಕುಲೇಷನ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದೆಷ್ಟು ಸರಿ ಎಷ್ಟು ತಪ್ಪಂತ ನಮಗೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಲಕ್ಷಗಟ್ಟಲೆ ಜನ ಬರ್ತಾರೆ, ಅದು ಲೆಕ್ಕ ಇಲ್ಲ.
ಎಷ್ಟೇ ಜನ ಬಂದರೂ ಕೂಡ ನಿಮ್ಮ ಹತ್ರ ಸೇಫ್ಟಿ, ಲೈಫ್ ಜಾಕೆಟು, ವರ್ಕರ್ಸು ಎಲ್ಲರೂ ಇದ್ದಾರೆ.
ಎಲ್ಲ ಇದೆ, ಎಲ್ಲ ಇದೆ, ಎಲ್ಲ ಇದೆ.
Okay, thank you brother. ನೀವು ಒಮ್ಮೆ ಮಲ್ಪೆ ಬೀಚಿಗೆ ಬಂದಾಗ ಇಲ್ಲಿರುವಂತಹ ಆಕ್ಟಿವಿಟೀಸ್ನ ಪ್ರತಿಯೊಂದನ್ನು ಕೂಡ ಎಂಜಾಯ್ ಮಾಡಬೇಕು, ಎಕ್ಸ್ಪ್ಲೋರ್ ಮಾಡಬೇಕು. ಯಾಕಂತ ಹೇಳಿದರೆ ಮನೆಗೋಗಿ ಹೋಗೋದು ಇದ್ದೇ ಇದೆ, ಆದರೆ ಇಲ್ಲಿ ಬೀಚ್ ಸೈಡಿಗೆ ಬಂದಾಗ ಎಕ್ಸ್ಪ್ಲೋರ್ ಮಾಡ್ತೀವಲ್ಲ, ಒಂದು ರೀತಿಯಾಗಿ ಥ್ರಿಲ್ ಸಿಗುತ್ತೆ. ನನಗೆ ತುಂಬ ಭಯ ಇತ್ತು ಹೈಟ್ ಅಂತ ಹೇಳಿದ್ರೆ, ನಾನು ಹೋಗಲ್ಲಪ್ಪ ಅಂತ ಹೇಳಿದೆ. ಈಶ್ವರಣ್ಣ ಆಗಿರ್ಬೋದು ಇವರ, ಇಲ್ಲ ಮೇಡಮ್ ಒಂದ್ಸತಿ ಹೋಗಿ ನೋಡಿ ಚಂದ ಇರುತ್ತೆ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಹಂಗೆ ಹುಡುಗರು ಕೂಡ ತುಂಬ ಫ್ರೆಂಡ್ಲಿಯಾಗಿ ಕರ್ಕೊಂಡು ಹೋದ್ರು. ನಮ್ಗೆ ಹೆಂಗೆ ತುಂಬ ಹೈಟ್ ಬೇಕಾ, ತುಂಬ ಲೋ ಬೇಕಾ, ಎಲ್ಲ ನಮಗೆ ಡಿಪ್ ಬೇಕಾ ಬೇಡವಾ, ಎಲ್ಲ ರೀತಿಯ ಬೋಟಿಂಗಲ್ಲಿ ಎಲ್ಲ ಆಕ್ಟಿವಿಟೀಸ್ನು ತುಂಬ ಸೇಫಾಗಿ ಕರ್ಕೊಬಂದರು. ನೀವೊಂದ್ಸತಿ ಮಲ್ಪೆ ಬೀಚಿಗೆ ಬಂದರೆ ನಮ್ಮ ಸೆಂಟ್ ಮೇರೀಸ್ ಐಲ್ಯಾಂಡ್ ಬೋಟಿಂಗ್ ಅವ್ರದ್ದು ಎಕ್ಸ್ಪ್ಲೋರ್ ಮಾಡಿ ಇಲ್ಲಿ ಆಕ್ಟಿವಿಟೀಸ್. ಪ್ರೈಸ್ ಕೂಡ ರೀಸನಬಲ್ ಆಗಿದೆ.
ರೀಸನೇಬಲ್ ಆಗಿದೆ.
ಗೋವಾ ಕಂಪ್ಯಾರಿಸನ್ ಮಾಡಿದರೆ ಇಲ್ಲಿ ಎಲ್ಲ ರೀಸನಬಲ್ ಆಗಿದೆ, ಸೇಫ್ಟಿಯಾಗಿ ಕರ್ಕೊಂಡು ಹೋಗ್ತಾರೆ.
ಗೋವಾಕ್ಕಿಂತ ತುಂಬ ಕಡಿಮೆ ಇದೆ.
ನಿಮಗೆ ಗೊತ್ತಾ, ನಮ್ಮ ಕರ್ನಾಟಕ ಸ್ವರ್ಗ. ಬೇರೆ ಎಲ್ಲ ಹೋಗಿ ಫಾರಿನ್ ಕಂಟ್ರಿಗೆ ಹೋಗಿ ಎಕ್ಸ್ಪ್ಲೋರ್ ಮಾಡಿ ಅಡ್ವೆಂಚರ್ ಟ್ರಿಪ್ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಕರ್ನಾಟಕದಲ್ಲಿರುವಂಥ ಕರಾವಳಿ ಭಾಗಕ್ಕೆ ಬಂದರೆ ಸಾಕು, ಬೇರೆ ಬೇರೆ ರೀತಿಯಾದಂಥ ಐತಿಹಾಸಿಕ ಸ್ಥಳಗಳನ್ನ ನೋಡ್ಬೋದು, ಸ್ಮಾರಕಗಳನ್ನ ನೋಡ್ಬೋದು, ವ್ಯಕ್ತಿಗಳ ಪರಿಚಯ ಏನಾಗುತ್ತೆ, ಸ್ಥಳದ ಪರಿಚಯ ಏನಾಗುತ್ತೆ, ಅದ್ರ ಜೊತೆಗೆ ಇಲ್ಲಿರುವಂಥ ಜನಜೀವನ ಶೈಲಿ ಆಗಿರ್ಬೋದು, ಆಹಾರದ ವಿಶೇಷತೆ ಆಗಿರ್ಬೋದು, ಇಲ್ಲಿರುವಂಥ ಅಡ್ವೆಂಚರ್ ಕೂಡ ಎಕ್ಸ್ಪ್ಲೋರ್ ಮಾಡ್ಬೋದು. ಒಮ್ಮೆ ನಮ್ಮ ಕರ್ನಾಟಕದ ಕರಾವಳಿ ತೀರಕ್ಕೆ, ಅದರಲ್ಲೂ ಮಲ್ಪೆಗೆ ಬಂದು ಇಲ್ಲಿ ಜೀವನ ಶೈಲಿ ಆಗಿರ್ಬೋದು, ಇಲ್ಲಿಂದ ಫುಡ್ಡು ಎಲ್ಲವನ್ನು ಕೂಡ ಎಕ್ಸ್ಪ್ಲೋರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you brother, thank you.